ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಬರುವಂತಹ ಒಂದು ನಕ್ಷತ್ರದ ಬಗ್ಗೆ ಹೇಳ್ಕೊಳ್ಳೋಣ. ಮುಖ್ಯವಾದ ನಕ್ಷತ್ರ, ನಕ್ಷತ್ರದಲ್ಲಿ ಅಗ್ರಜ, ನಕ್ಷತ್ರದಲ್ಲಿ ದೊಡ್ಡದಾಗಿರುವಂತಹ ನಕ್ಷತ್ರವಾದಂತಹ ಜ್ಯೇಷ್ಠ ನಕ್ಷತ್ರದ ಬಗ್ಗೆ ನಾವು ಈ ದಿನ ವಿಡಿಯೋದಲ್ಲಿ ಹೇಳ್ಕೊಳ್ಳೋಣ. ಜ್ಯೇಷ್ಠ ನಕ್ಷತ್ರ, ಈ ನಕ್ಷತ್ರಕ್ಕೆ ರಾಶ್ಯಾಧಿಪತಿ ಕುಜನಾಗಿರ್ತಾನೆ. ಈ ನಕ್ಷತ್ರಕ್ಕೆ ಅಧಿಪತಿ ಬುಧನಾಗಿರ್ತಾನೆ. ಬುಧನ ನಕ್ಷತ್ರ ಆಗಿರುತ್ತೆ ಈ ಜ್ಯೇಷ್ಠ ನಕ್ಷತ್ರ. ಮನೆಯಲ್ಲಿ ಕೇಳಿರ್ತೀರ, ಜ್ಯೇಷ್ಠ ಪುತ್ರ, ಜ್ಯೇಷ್ಠ ಪುತ್ರಿಕಾ ಅಂದರೆ ದೊಡ್ಡವರು, ಹಿರಿಯರು, ಮೊದಲನೇದವರು, ಪ್ರಥಮದವರು ಅಂತ ಹೇಳ್ತಾರೆ. ಇನ್ನು ಈ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಇರುವಂತಹ ನಾಲ್ಕು ಪಾದಗಳು ಯಾರಾದರೂ ಜನನವಾಗಿದ್ದರಲ್ಲಿ ಈ ನಾಲ್ಕು ಪಾದಗಳಲ್ಲಿಯೂ ದೋಷವಿರುತ್ತೆ. ಆ ಕಾರಣದಿಂದ ಯಾರಾದರೂ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿದವರು ನಕ್ಷತ್ರ ಶಾಂತಿ ಮಾಡಿಸ್ಕೊಳ್ಳೋದು ತುಂಬ ಉತ್ತಮ. ಯಾಕಂದರೆ ಇದು ನಾಲ್ಕನೇ ಪಾದ, ಒಂದೊಂದು ಪಾದಗಳಲ್ಲಿ ಒಬ್ಬರಿಗೆ, ಅಂದರೆ ತಾಯಿ ತಂದೆಗೆ, ಹಿರಿಯರಿಗೆ, ಸೋದರ ಮಾವನಿಗೆ ಈ ಥರ ದೋಷಗಳಿರುವ ಕಾರಣದಿಂದ ಈ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಮಕ್ಕಳಿಗೆ ನವವಿಧ ಶಾಂತಿ ಮಾಡಿಸ್ಬೇಕಾಗುತ್ತೆ. ಅಂದರೆ 9 ವಿಧವಾದ ಶಾಂತಿಗಳು ಮಾಡಿಸ್ಬೇಕಾಗುತ್ತೆ. ಅದರಲ್ಲಿ ತೈಲಾವಲೋಕನ ಆಗಿರ್ಬೋದು, ಮೃತ್ಯುಂಜಯ ಜಪ ಮಾಡಿಸೋದು, ನವಗ್ರಹ ಇತ್ಯಾದಿ 9 ವಿಧವಾದಂತಹ ದೋಷ ಪರಿಹಾರಗಳು ಮಾಡಬೇಕಾಗುತ್ತೆ ಜ್ಯೇಷ್ಠ 1, 2, 3, 4 ಪಾದಗಳಲ್ಲಿ ಜನಿಸಿರುವ ಜಾತಕರಿಗೆ. ಇನ್ನು ನಮ್ಮ ಇದರಲ್ಲಿ ಜ್ಯೇಷ್ಠ ನಕ್ಷತ್ರದವರು ಜ್ಯೇಷ್ಠ ನಕ್ಷತ್ರದವ್ರನ್ನ ಮದುವೆ, ಇದ್ರ ಬಗ್ಗೆ ತುಂಬ ಒಂದು ಕನ್ಫ್ಯೂಷನ್ ಜನರಿಗಿದೆ. ಅಂದರೆ ಮನೆಯಲ್ಲಿ ಜ್ಯೇಷ್ಠ ನಕ್ಷತ್ರ ಬೇರೆ, ಜ್ಯೇಷ್ಠ ಪುತ್ರ ಬೇರೆ, ಜ್ಯೇಷ್ಠ ನಕ್ಷತ್ರ ಬೇರೆ, ಜ್ಯೇಷ್ಠ ಪುತ್ರಿಕ ಬೇರೆ. ಕನ್ಫ್ಯೂಸ್ ಆಗಬೇಡಿ. ಜ್ಯೇಷ್ಠ ಪುತ್ರ ಅಂದರೆ ಹಿರಿಯರು. ಈಗ ಈ ಜ್ಯೇಷ್ಠ ಪುತ್ರ ಅನ್ನೋದಕ್ಕೆ ಮುಂಚೆ ಏನಾದರೂ ಒಂದು ಅಬಾರ್ಷನ್ ಆಗೋದು, ಇಲ್ಲ 3 ಮಂತ್ಸ್ ಆದಮೇಲೆ ಆಗಿದ್ರೆ ಇದು ಜ್ಯೇಷ್ಠ ಆಗಲ್ಲ, ಇದು ಜ್ಯೇಷ್ಠ ದೋಷ ಪರಿಹಾರ ಬರಲ್ಲ. ಆ ಕಾರಣದಿಂದ ಜ್ಯೇಷ್ಠ ಅಂದರೆ ಮೊದಲನೇ ಮಗ ಆಗಿರುತ್ತೆ. ಜ್ಯೇಷ್ಠ ಪುತ್ರ ಅಂದರೆ ವೀರ್ನ ಜ್ಯೇಷ್ಠಿ ಅಂತ ಕರೀತಾರೆ. ಮಗಳಾಗಿರಲಿ ಮಗನಾಗಿರಲಿ ಜ್ಯೇಷ್ಠಿ ಅಂತ ಕರೀತಾರೆ. ಇನ್ನು ಜ್ಯೇಷ್ಠ ನಕ್ಷತ್ರದವರೇ ಜ್ಯೇಷ್ಠ ನಕ್ಷತ್ರದವರನ್ನ ಮದುವೆ ಮಾಡ್ಕೋಬೇಕಾ, ಮದುವೆ ಮಾಡ್ಬೋದ್ರೆ ಅದು ಮಾಡಬಾರ್ದು. ಆ ಕಾರಣದಿಂದ ಜ್ಯೇಷ್ಠ ನಕ್ಷತ್ರದವ್ರು ಬೇರೆ ನಕ್ಷತ್ರದವ್ರನ್ನ ಮಾಡ್ಕೋಬೋದು. ಇನ್ನು ಜ್ಯೇಷ್ಠ ಪುತ್ರ ಜ್ಯೇಷ್ಠ ಪುತ್ರಿನ ಮಾಡ್ಕೋಬೋದಾ ಅಂದರೆ ಮಾಡ್ಕೋಬಾರ್ದು. ಆ ಕಾರಣದಿಂದ ಈ ಥರ ನಾವು ನಡ್ಕೊಳ್ತಾ ಬಂದಿದ್ದೇವೆ. ಈ ಜ್ಯೇಷ್ಠ ನಕ್ಷತ್ರದ ಬಗ್ಗೆ ಈ ದೋಷ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಈ ಥರ ಕನ್ಫ್ಯೂಷನ್ಸ್ ಏನಾದರೂ ಇದ್ದರೆ ದಯವಿಟ್ಟು ಆ ಥರ ಕನ್ಫ್ಯೂಷನ್ಸ್ನ ಇಟ್ಕೋಬೇಡಿ. ಇನ್ನು ಜ್ಯೇಷ್ಠ ನಕ್ಷತ್ರದವರ ಗುಣಗಣಗಳು ಯಾವ ರೀತಿ ಇರುತ್ತೆ ಅಂದರೆ, ಇವರಿಗೆ ತುಂಬ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ. ಮನೆ ಜವಾಬ್ದಾರಿಯನ್ನು, ಕುಟುಂಬ ಜವಾಬ್ದಾರಿಯನ್ನು ಕೈಗೊಂಡು ಅವರು ಅದರಲ್ಲಿ ಯಶಸ್ವಿಯಾಗಿ ಒಂದು ಕುಟುಂಬವನ್ನು, ಒಂದು ಸಮೂಹವನ್ನು ನಡೆಸ್ತಾ ಇರುವಂತಹ ಒಂದು ಅದ್ಭುತವಾದ ರೆಸ್ಪಾನ್ಸಿಬಿಲಿಟಿ, ಬಾಧ್ಯತಾಯುತವಾದಂತಹ ನಕ್ಷತ್ರ ಯಾವುದು, ಬಾಧ್ಯತೆ ಈ ಜವಾಬ್ದಾರಿ ಇರುವಂತಹ ನಕ್ಷತ್ರ ಯಾವುದು ಅಂದರೆ ಅದು ಜ್ಯೇಷ್ಠ ನಕ್ಷತ್ರದಲ್ಲಿ ಇರೋರಿಗಿರುತ್ತೆ. ತುಂಬ ರೆಸ್ಪಾನ್ಸಿಬಿಲಿಟಿ ಆಗಿರ್ತಾರೆ. ತುಂಬ ಕೊಟ್ಟಿರುವಂತಹ ಕೆಲಸದಲ್ಲಾಗಿರಲಿ, ಇಲ್ಲ ಯಾರಾದರೂ ಇದು ನಿನ್ನ ಕೆಲಸ, ಇದು ನಿನ್ನ ಜವಾಬ್ದಾರಿ ಅಂದರೆ ಕಾಯ ವಾಚ ಮನಸ ನಿಷ್ಠೆಯಿಂದ ಅವರು ತಮ್ಮ ರೆಸ್ಪಾನ್ಸಿಬಿಲಿಟಿನ ಹೊಂದಿರುತ್ತಾರೆ. ಇನ್ನು ಈ ಜಾತಕರು ಎಲ್ಲರಿಗೂ ಮೇಲೆ ವ್ಯಾಮೋಹ ಅಂತ ಇರೋಲ್ಲ, ಈ ಅಲ್ಪತೃಪ್ತಿಗಳು ಅಂತ ಹೇಳ್ಬೋದು ಜ್ಯೇಷ್ಠ ನಕ್ಷತ್ರದವ್ರನ್ನ. ಆ ಕಾರಣದಿಂದ ಇವರು ಜಾಸ್ತಿ ದುರಾಶೆಗೆ ಈಡಾಗಲ್ಲ, ಎಲ್ಲರಿಗೂ ಕೊಡುವಂತಹ ಮನಸ್ಸು ಇರುತ್ತೆ, ಎಲ್ಲರೂ ಚೆನ್ನಾಗಿರಬೇಕು ಅಂತಹ ಮನಸ್ಸು ಇರುತ್ತೆ. ಇವರಲ್ಲಿ ಇನ್ನೊಂದು ವೀಕ್ನೆಸ್ ಏನಂದ್ರೆ, ಇವ್ರನ್ನ ಯಾರಾದರೂ ಹೊಗಳ್ಬಿಟ್ರೆ ಇವರು ಆಸ್ತಿ ಪಾಸ್ತಿ ಕೂಡ ಬರ್ಕೊಡೋಕೆ ರೆಡಿ ಆಗ್ಬಿಡ್ತಾರೆ. ಇವ್ರಿಗೇನಂದ್ರೆ ಇವ್ರನ್ನ ಈ ವೀಕ್ನೆಸ್ನ ಅಡ್ಡ ಇಟ್ಕೊಂಡು ತುಂಬಾ ಜನ ಸ್ವಾರ್ಥಕ್ಕೋಸ್ಕರ ಇವ್ರನ್ನ ಬಳಸ್ಕೊಳ್ತಾ ಇರ್ತಾರೆ. ಇವ್ರನ್ನ ಯಾರಾದ್ರೂ ಬೈದ್ರೆ, ಟೀಕೆ ಮಾಡಿದ್ರೆ, ವಿಮರ್ಶನೆ ಮಾಡಿದ್ರೆ ಮಾತ್ರ ಸಹಿಸ್ಕೊಳ್ಳಲ್ಲ, ಹತ್ತು ಬಿಡ್ತಾರೆ. ಇಲ್ಲಾಂದ್ರೆ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ತುಂಬಾ ದಿನ ಕೊರಗ್ತಾ ಇರ್ತಾರೆ. ಈ ತರಹ ಮನಸ್ಸುಳ್ಳವರು ಮಾಡಿರೋ ತಪ್ಪನ್ನ ಮಾತ್ರ ಒಪ್ಕೊಳ್ಳಲ್ಲ. ಇವರು ತಾವು ಹೇಳಿರೋದೇ ಕರೆಕ್ಟ್, ತಾವು ಮಾಡಿರೋದೇ ಕರೆಕ್ಟ್ ಅನ್ನು ಮಾಡ್ಕೊಳ್ಳೋದ್ರಲ್ಲಿ ಇವರು ಸ್ವಲ್ಪ ತಮ್ಮ ಜಾಣತನೆಯನ್ನ, ಸ್ವಲ್ಪ ಹಠವನ್ನ ಇವರು ಬಿಟ್ಕೊಳ್ಳೋಲ್ಲ. ನಾನು ಚೆನ್ನಾಗಿ ಕಾಣಿಸ್ಬೇಕು, ಸುಂದರವಾಗಿ ಕಾಣಿಸ್ಬೇಕು, ಅದ ಮೇಲೆ ಫಿಸಿಕಲ್ ಅಪಿಯರೆನ್ಸ್ ಮೇಲೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಾರೆ, ಅಪಿಯರೆನ್ಸ್ ಮೇಲೆ ತುಂಬಾ ಶ್ರದ್ಧೆ ಕೊಡ್ತಾರೆ. ಈ 2025 ಯಾವ ತರ ಇದೆ, ಯಾವ ಅನುಕೂಲ ಫಲಿತಗಳು, ಯಾವ ವಿಷಯದಲ್ಲಿ ಹುಷಾರಾಗಿರ್ಬೇಕು ಅನ್ನೋದ ಬಗ್ಗೆ ನಾವು ಈ ವಿಷಯದಲ್ಲಿ ತಿಳಿದುಕೊಳ್ಳೋಣ. ಮುಖ್ಯ ಅರ್ಧಾಷ್ಟಮಸ್ಥನಿ ಚತುರ್ಥ ಸ್ಥಾನದಲ್ಲಿ ನಡೀತಾ ಇದೆ, ಕೊನೆಯ ಹಂತದಲ್ಲಿ ಅರ್ಧಾಷ್ಟಮ ನಡೀತಾ ಇದೆ. ಸಪ್ತಮದಲ್ಲಿ ಗುರು ಇದ್ದಾರೆ. ಇವಾಗ ಏನು ನಡ್ಕೊಂಡು ಹೋಗ್ತಾ ಇರುತ್ತೋ ಅದೇ ನಡೀತಾ ಬರುತ್ತೆ. ಅರ್ಧಾಷ್ಟಮ ಶನಿಗೆ ನಿಮಗೆ ಮೊದಲಾದ ಮೇಲೆ ಯಾವ ತರಹ ಸಿಚುವೇಶನ್ಸ್ ಇದೆಯೋ ಆ ಥರನೇ ನಡೀತಾ ಇರುತ್ತೆ. ಕೈ ಇಡುವಂತಹ ಕೆಲಸಗಳಲ್ಲಿ ವಿಳಂಬವಾಗುವುದು, ಒಂಥರ ಪೋಸ್ಟ್ಪೋನ್ ಮಾಡುವಂತಹ ವ್ಯಕ್ತಿತ್ವ ಉಳ್ಳೋದು, ಮನಸ್ಥಿತಿ ಚಂಚಲವಾಗಿರೋದು, ಮತ್ತು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ನಿಮ್ಮ ಪ್ರಮೇಯ, ನಿಮ್ಮ ಇಂಟರ್ಫಿಯರೆನ್ಸ್ ಇಲ್ದಿದ್ರೂ ಏನೋ ಸಣ್ಣ ಪುಟ್ಟ ತಕರಾರುಗಳಾಗೋದು, ನೀವು ಮಾಡುವಂತಹ ಕೆಲಸಕ್ಕೆ ನಿಮಗೆ ಕ್ರೆಡಿಟ್ ಸಿಗಲ್ಲ, ನಿಮಗೆ ರಿಕಗ್ನೈಸೇಷನ್ ಸಿಗಲ್ಲ. ಸೊ ನೀವು ಮಾಡಿರುವಂಥ ಕಷ್ಟನ ಬೇರೆಯವ್ರು ಯಾರೋ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಈ ತರಹ ಪರಿಸ್ಥಿತಿಗಳು ಏನು ನಡೀತಾ ಇರುತ್ತೋ ಮಾರ್ಚ್ 30ರವರೆಗೆ ಇದೇ ಥರ ಇರುತ್ತೆ. ಸೊ ಸ್ವಲ್ಪ ನೀವು ಹತಾಶಕ್ಕೆ ಒಳಗಾಗಬೇಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಈ ವರ್ಷದಲ್ಲಿ ನಿಮಗೆ ನೋಡಿದ್ರೆ ಮಾಧ್ಯಮಿಕ ಫಲಿತಗಳು, ಮಾಧ್ಯಮಿಕ ಫಲಗಳು, ಮಿಶ್ರಮ ಫಲಗಳು ಅನ್ನೋದು ಕಾಣ್ತಾ ಇದೆ. ಮಾರ್ಚ್ 30ರ ನಂತರ ಇನ್ನೇನು ಶನಿ ಹೋಗ್ತಾ ಇದ್ದಾರೆ, ಅರ್ಧಾಷ್ಟಮ ಶನಿ ಹೋಗ್ತಾ ಇದ್ದಾನೆ. ಆದರೆ ಅಷ್ಟಮದಲ್ಲಿ ಬಂದು ಗುರು ಕುತ್ಕೊಳ್ಳೋದ್ರಿಂದ ಗುರುಬಲ ಕಮ್ಮಿ ಆಗ್ತಾ ಇರುತ್ತೆ. ಆ ಕಾರಣದಿಂದ ಈ ಅಷ್ಟಮದಲ್ಲಿರುವಂತಹ ಗುರುಬಲ ಇರೋದಿಲ್ಲ. ಮೇ 15ರಿಂದ, ಈ ಮಾರ್ಚ್ 30ರಿಂದ ಮೇ 15ರವರೆಗೂ ಸ್ವಲ್ಪ ಮಟ್ಟಕ್ಕೆ ನೀವು ಅಂದ್ಕೊಂಡಿರೋ ಕೆಲಸಗಳು ಸ್ವಲ್ಪ ಆಗೋದು, ಉದ್ಯೋಗ ಪ್ರಾಪ್ತಿ ಏನಾದರೂ ಒಳ್ಳೆಯದಾಗುತ್ತೆ ಅನ್ನೋಂಗಿದ್ರೆ ಮಾರ್ಚ್ 30ರಿಂದ ಮೇ 15ರವರೆಗೆ. ಇನ್ನು ಮೇ 15ರ ನಂತರ ಅಷ್ಟಮದಲ್ಲಿ ಬಂದು ಗುರು ಇರೋದ್ರಿಂದ ನಿಮಗೆ ಏನಾಗುತ್ತೆ, ಗುರು ಅಷ್ಟಮದಲ್ಲಿ ಬಂದು ಕೂತ್ಕೊಂಡ್ರೆ ಧೈರ್ಯ ಕಮ್ಮಿ ಆಗ್ತಾ ಹೋಗುತ್ತೆ, ಒಂಥರವಾದ ನೈರಾಶ್ಯ ಉಂಟಾಗುತ್ತೆ. ಮಾಡುವಂತಹ ಕೆಲಸಗಳಲ್ಲಿ ಅಷ್ಟೊಂದು ಉತ್ಸಾಹವನ್ನು ತೋರಿಸಲ್ಲ, ಆತ್ಮವಿಶ್ವಾಸ ಇರೋಲ್ಲ. ಬಿಡಪ್ಪ, ನನಗೆ ನನ್ನ ಜೀವನ ಪೂರ್ತಿ ಇದೇ ಥರ, ನಾನು ಏನು ಮಾಡಿದ್ರು ಇದೇ ಥರ, ಯಾವಾಗ ನನ್ಗೆ ಒಳ್ಳೆ ಕಾಲ, ಒಂಥರ ನೈರಾಶ್ಯ ಅನ್ನೋದು, ವೈರಾಗ್ಯ ಅನ್ನೋದು ಹಮ್ಮಿಕೊಳ್ಳುತ್ತೆ. ಇನ್ನು ಈ ಕಾರಣದಿಂದ ಇನ್ನು ಮೇ 15ರವರೆಗೆ ನೀವು ಮೇ 15ರಿಂದ ಅಕ್ಟೋಬರ್ವರೆಗೂ ತುಂಬ ಹುಷಾರಾಗಿರ್ಬೇಕಾಗುತ್ತೆ. ಹಣಕಾಸಿನ ವ್ಯವಹಾರಗಳಲ್ಲಿ ಚೆನ್ನಾಗಿರುತ್ತೆ, ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಮಿಶ್ರಮವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ನೀವು ಯಾವ ಥರ ಈ ಗುರುಬಲ ಇಲ್ದಿರೋ ಕಾರಣದಿಂದ ನೀವು ಆದಾಯ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಸುಖ ಸುಮ್ಮನೆ ನೀವು ಏನು ಮಾಡ್ತೀರಾ, ಅನಾವಶ್ಯಕವಾದ ಖರ್ಚುಗಳನ್ನು ನೀವು ಮಿತಿಯಾಗಿ ಇಟ್ಕೋಬೇಕಾಗುತ್ತೆ. ಅಂದರೆ ಈ ಅಕ್ಟೋಬರ್ ತಿಂಗಳವರೆಗೂ ಸ್ವಲ್ಪ ಸಾಲ ಮಾಡುವಂತಹ ಸಮಸ್ಯೆಗಳು ಬರ್ಬೋದು, ಪರಿಸ್ಥಿತಿಗಳು ಬರ್ಬೋದು, ಹಣಕಾಸಿನಲ್ಲಿ ತೊಂದರೆ ಬರ್ಬೋದು. ನಿಮ್ಮ ಪ್ರತಿ ದಿನವೂ ಒಂದು ಹೋರಾಟನೇ ಆ ಥರ ಇರುತ್ತೆ. ಪ್ರತಿ ದಿನವೂ ನೀವು ನಿಮ್ಮ ಜೀವನದೊಳಗೆ ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಸ್ಥಿತಿಗಳ ಒಡನೆ ನೀವು ಹೋರಾಟ ಮಾಡಬೇಕಾಗಿರುವಂತಹ ಸಿಚುವೇಶನ್ಸ್ ಅಕ್ಟೋಬರ್ವರೆಗೆ ಇರುತ್ತೆ. ಆ ಕಾರಣದಿಂದ ಅವಮಾನಗಳು, ಅಪಮಾನಗಳು ಆಗ್ತಾ ಇರುತ್ತೆ. ನೀವೇ ನಿಮ್ಮ ಕೆಲಸವನ್ನು ಕೈಯಾರೆ ನೀವು ಕೆಲಸ ಬಿಡುವಂತಹ ಪರಿಸ್ಥಿತಿಗಳು ಕೂಡ ಬರ್ಬೋದು ಈ ಸಂದರ್ಭಗಳಲ್ಲಿ. ಆ ಕಾರಣದಿಂದ ಮೇ 15ರಿಂದ ಅಕ್ಟೋಬರ್ವರೆಗೂ ತುಂಬ ಹುಷಾರಾಗಿರಬೇಕು. ನಿಮ್ಮ ವೃತ್ತಿಯಲ್ಲಾಗಿರಲಿ, ನಿಮ್ಮ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಾಗಿರಲಿ, ಉದ್ಯೋಗದಲ್ಲಾಗಿರಲಿ, ಕುಟುಂಬ ವ್ಯವಹಾರಗಳಲ್ಲಾಗಿರಲಿ ಸ್ವಲ್ಪ ತಾಳ್ಮೆ ಇರಲಿ. ನೀವು ಜಾಸ್ತಿ ಯಾವುದೇ ವಿಷಯದಲ್ಲಿ ಇಂಟರ್ಫಿಯರ್ ಆಗೋದು ಬೇಡ. ಬೇರೆಯವರ ವಿಷಯ ನಿಮಗೆ ಬೇಡ. ನಿಮಗೆ ತುಂಬ ಗುರುಬಲ ಇಲ್ಲ, ಆ ಕಾರಣದಿಂದ ನೀವು ಹುಷಾರಾಗಿರುವಂತಹ ಕೆಲಸ ಇರುತ್ತೆ. ಮತ್ತು ಅಭ್ಯಾಸಗಳಿಗೆ ಕೆಟ್ಟ ಆಲೋಚನೆಗಳು ತುಂಬುವಂತಹ ಸಂದರ್ಭ ಆಗಿರುತ್ತೆ. ಈಗ ಜೂಜು ಆಗಿರಲಿ, ಈಗ ಬೆಟ್ಟಿಂಗ್ಸ್ ಆಗಿರಲಿ, ಈ ಥರ. ಇನ್ನು ಈ ವಿಷಯದಲ್ಲಿ ನೋಡಿ, ಧನ ನಷ್ಟ ಉಂಟಾಗುವ ಸಾಧ್ಯತೆ ಇದೆ. ಈ ಕಾರಣದಿಂದ ಈ ಕ್ರಿಯೆಗಳಿಗೆ ಅಕ್ಟೋಬರ್ವರೆಗೆ ನಿಮ್ಮ ಮನಸ್ಸನ್ನು ಎಷ್ಟು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಅಷ್ಟು ಒಳ್ಳೆಯದು. ತುಂಬ ಹೊಸ ವರ್ಷ ವಿಶ್ವಾವಸು ಸಂವತ್ಸರದಲ್ಲೇ ಹೇಳ್ತಾ ಇದೆ ಪಂಚಾಂಗದಲ್ಲಿ, ನಿಮಗೆ ಬರುವಂತಹ ಆದಾಯ 2 ಆದರೆ ಮಾಡುವಂತಹ ಖರ್ಚು 14 ನೋಡ್ಕೊಳ್ಳಿ. ಸೊ ಆ ಕಾರಣದಿಂದ ಮುಂಚೆನೇ ನಿಮ್ಗೊಂದು ಸಿಗ್ನಲ್ ಕೊಡ್ತಾ ಇದೆ, ನೀವು ಎಷ್ಟು ಖರ್ಚುಗಳನ್ನು ಕಡಿಮೆ ಮಾಡ್ಕೊಳ್ತೀರೋ ನೀವು ಅಷ್ಟು ಸೇವಿಂಗ್ಸ್ನ ಇಟ್ಕೋಬಹುದು, ಮುಂದಿನ ದಿನಗಳಿಗೆ ಯೂಸ್ ಆಗುತ್ತೆ. ಈಗ ಎಲ್ಲಿ ನೋಡಿದ್ರು ಸೈಬರ್ ಕ್ರೈಮ್ಸ್ ತುಂಬ, ಸೈಬರ್ ಅರೆಸ್ಟ್, ಸೈಬರ್ ಕ್ರೈಮ್ ಅಂತ ಹೇಳ್ಬಿಟ್ಟು ಈ ಸುಲಭವಾಗಿ ಅವರು ಬೆದರಿಕೆಯಿಂದ ಮುಖಾಂತರ ದುಡ್ಡು ಗಳಿಸಿ ಅದನ್ನು ಮಾಡ್ತಾ ಇದ್ದಾರೆ. ಆ ಆಕರ್ಷಣೆಗೆ, ಆ ಕ್ಷಣಿಕ ಆವೇಶಕ್ಕೆ ನೀವು ಒಳಗಾಗಬೇಡಿ ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ. ಅಕ್ಟೋಬರ್ ತಿಂಗಳಿಂದ ನಿಮಗೆ ಒಂದು ಮಟ್ಟದಲ್ಲಿ ನಿಮ್ಮ ಸಮಸ್ಯೆಗಳೆಲ್ಲ ಮತ್ತೆ ಪೂರ್ವಸ್ಥಿತಿಗೆ ಸೇರ್ಕೊಳ್ಳುತ್ತೆ. ಕ್ರಮಕ್ರಮವಾಗಿ ನಿಮ್ಮ ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಸ್ಲೋ ಆಗಿ ಅಕ್ಟೋಬರ್ಲಿಂದ ಮತ್ತೆ ಚೆನ್ನಾಗಿರುತ್ತೆ, ಅನುಕೂಲವಾಗಿರುತ್ತೆ, ಯೋಗದಾಯಕವಾಗಿರುತ್ತೆ. ಆ ಕಾರಣದಿಂದ ನೀವು ಈ ವರ್ಷ ನೀವು ಈ ಗುರುಬಲ ಸ್ವಲ್ಪ ಕಮ್ಮಿ ಇರೋದ್ರಿಂದ ಮೇ ತಿಂಗಳಿಂದ ಗುರುಗೆ ಆರಾಧನೆ ಮಾಡುವುದು ತುಂಬ ಉತ್ತಮ. ಗುರು ಶಾಂತಿ ಮಾಡಿಸೋದು, ಗುರುಗ್ರಹ ಹತ್ರ ಪ್ರತಿ ಗುರುವಾರ ದಿನ ಶ್ರೀ ಗುರು ರಾಘವೇಂದ್ರ ಸ್ವಾಮಿನ ಆರಾಧನೆ ಮಾಡೋದು. ಕೆಂಪು ವಸ್ತ್ರದಲ್ಲಿ 1.25 ಕೆಜಿ ಕಡಲೆ ತಗೊಂಡು ಅದನ್ನು ಒಂದು ಕಟ್ಬಿಟ್ಟು ನೀವು ಈ ಪಂಡಿತರ ದೇವಸ್ಥಾನದಲ್ಲಿ ಇರುವಂತಹ ಬ್ರಾಹ್ಮಣರಿಗೆ ಸ್ವಲ್ಪ ದಕ್ಷಿಣೆ ಕಾಣಿಕೆ ಕೊಟ್ಬಿಟ್ಟು ಅದರೊಂದಿಗೆ ನೀವು ದಾನ ಮಾಡಿ ಅವರ ಆಶೀರ್ವಾದವನ್ನು ಪಡಿಬೋದು ಗುರು ಶಾಂತಿಗೋಸ್ಕರ. ಇನ್ನು ಸಾಯಂಕಾಲ, ಗುರುವಾರ ಸಾಯಂಕಾಲ ಕಡಲೆ ಕಾಳನ್ನು ನೈವೇದ್ಯವಾಗಿ ತಗೊಂಡು ಭಕ್ತರು ಬಂದಿರುವಂತಹ ಭಕ್ತರಿಗೆ ನೀವು ಈ ಪ್ರಸಾದ ರೂಪದಲ್ಲಿ ವಿತರಣೆ ಮಾಡೋದ್ರಿಂದ ನಿಮಗೆ ಈ ಗುರುಗ್ರಹ ಅನ್ನೋದು, ಗುರುಬಲ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಆ ಕಾರಣದಿಂದ ಗುರು ಶಾಂತಿನ, ದತ್ತಾತ್ರೇಯನ ಆರಾಧನೆ ಮಾಡಿ, ಗುರುರಾಯರನ್ನು ಪೂಜಿಸಿ, ನಿಮ್ಮ ಗುರು ಸಮಾನರಾದಂತಹ ವ್ಯಕ್ತಿಗಳಿಗೆ ಸೇವೆಯನ್ನು ಮಾಡಿ. ಆ ಕಾರಣದಿಂದ ನೀವು ಜಾಸ್ತಿ ಗುರುಬಲನ್ನು ಹೆಚ್ಚಿಸ್ಕೋಬೋದು. ಅದೇ ಥರ ಗೋಮಾತೆಗೆ ನೀವು ಆಹಾರವನ್ನು ಕೊಡಿ. ಕಡಲೆ ನೆನೆಸಿರುವಂತಹ ಕಡಲೆನ ಗೋಮಾತೆಗೆ ಗುರುವಾರದ ದಿನ ತಿನ್ನಿಸಿ. ಈ ಕಾರಣದಿಂದ ಸ್ವಲ್ಪ ಗುರುಬಲ ಅನ್ನೋದು ಜಾಸ್ತಿ ಆಗೋದಕ್ಕೆ, ಬರುವಂತಹ ಸಮಸ್ಯೆಗಳು ಸ್ವಲ್ಪ ಮಟ್ಟಕ್ಕೆ ನಿವಾರಿಸೋದಕ್ಕೆ ಕಾರಣವಾಗುತ್ತೆ. ಇನ್ನು ಈ ವರ್ಷ ವೆಂಕಟೇಶ್ವರ ಸ್ವಾಮಿನ ಮಾಡ್ತಾ ಇದ್ದೀವಿ, ಮಾಡ್ಕೊಳ್ಳಿ. ಶ್ರೀ ಮಹಾವಿಷ್ಣುವಿನ ಆರಾಧನೆ ಮಾಡುವುದು, ಮಹಾವಿಷ್ಣುವಿಗೆ ತುಳಸಿ ಹಾರವನ್ನು ನೀವು ಕೊಡೋದ್ರಿಂದ ನಿಮಗೆ ಗುರುಬಲ ಅನ್ನೋದು ಸ್ವಲ್ಪ ಮಟ್ಟಿಗೆ ಅನುಕೂಲವಾಗಿರುತ್ತೆ. ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸಾಥ್ ಕೊಡುತ್ತೆ ಅಂತ ಹೇಳ್ತಾ, ಈ ವರ್ಷ ಜ್ಯೇಷ್ಠ ನಕ್ಷತ್ರದವರಿಗೆ ಎಲ್ಲ ಒಳ್ಳೆಯದಾಗಲಿ. ಆ ಶ್ರೀಮನ್ನಾರಾಯಣನ, ಆ ಪರಮಶಿವನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.